ನಮಸ್ಕಾರ, ನನ್ನ ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ಹೃದಯ ಕನ್ನಡ ವ್ಲಾಗ್ಸ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಪ್ರೀತಿಯ ಗಣೇಶನಿಗೆ ಅತ್ಯಂತ ಪ್ರಿಯವಾದ ಉಪವಾಸಗಳಲ್ಲಿ ಒಂದಾದ ವಕ್ರತುಂಡ ಸಂಕಷ್ಟಿ ಚತುರ್ಥಿಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಕೇವಲ ಒಂದು ವ್ರತ ಮಾತ್ರವಲ್ಲದೆ ಭಕ್ತಿಯ ಮೂಲಕ ನಮ್ಮ ಸಂಕಟಗಳಿಂದ ಮುಕ್ತಿಯನ್ನು ಪಡೆಯುವ ಒಂದು ಅದ್ಭುತ ಅವಕಾಶವೂ ಹೌದು ಅಂತಲೇ ಹೇಳಬಹುದು. 2025ರಲ್ಲಿ ವಕ್ರತುಂಡ ಸಂಕಷ್ಟಿ ಚತುರ್ಥಿಯನ್ನು ಅಕ್ಟೋಬರ್ 10ನೇ ತಾರೀಕು ಶುಕ್ರವಾರದಂದು ಆಚರಣೆ ಮಾಡಲಾಗ್ತಾ ಇದೆ. ಈ ದಿನ ಆಶ್ವಯುಜ ಮಾಸದ ಕೃಷ್ಣ ಪಕ್ಷದ ಚತುರ್ಥಿ ತಿಥಿಯಾಗಿದ್ದು, ಅದೇ ದಿನ ಕರ್ವ ಚೌತ್ ವ್ರತವೂ ಕೂಡ ಇದೆ. ಇದು ಎರಡು ಕೂಡ ಶ್ರದ್ಧಾಭಕ್ತಿಯ ಹಬ್ಬಗಳು ಒಂದೇ ದಿನದಲ್ಲಿ ಸೇರಿಕೊಂಡಿರುವ ಅತ್ಯಂತ ಪವಿತ್ರ ಕ್ಷಣ ಅಂತಲೇ ಹೇಳ್ಬೋದು. ಅಲ್ಲದೆ ಈ ಬಾರಿ ಚತುರ್ಥಿಯ ದಿನ ಸಿದ್ಧಿಯೋಗ ಮತ್ತು ಕೃತಿಕಾ ನಕ್ಷತ್ರದ ಸಂಯೋಗ ಉಂಟಾಗಿದೆ. ಅದು ಈ ದಿನದ ಪೂಜೆಗೆ ಇನ್ನಷ್ಟು ಮಹತ್ವವನ್ನು ನೀಡುತ್ತೆ. ಇನ್ನು ಸಿದ್ಧಿಯೋಗದಲ್ಲಿ ಮಾಡಿದ ಗಣೇಶ ಪೂಜೆ ನಮ್ಮ ಜೀವನದಲ್ಲಿ ಯಶಸ್ಸು, ಬುದ್ಧಿ ಮತ್ತು ಸಿದ್ಧಿಯನ್ನು ನೀಡುತ್ತದೆ ಅಂತ ಶಾಸ್ತ್ರಗಳು ಹೇಳ್ತವೆ. ಹಾಗಾದರೆ ಬನ್ನಿ, ಈ ವರ್ಷದ ವಕ್ರತುಂಡ ಸಂಕಷ್ಟಿ ಚತುರ್ಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಕೊನೆಗೊಳ್ಳುತ್ತೆ ಅಂತ ನೋಡೋಣ. ಅಂದರೆ ಶುಭ ಮುಹೂರ್ತ ಅಥವಾ ಚತುರ್ಥಿಯ ಸಮಯ ಏನು ಅಂತ ನೋಡೋಣ. ಚತುರ್ಥಿಯ ಸಮಯ ಶುರುವಾಗುವಂಥದ್ದು ಅಕ್ಟೋಬರ್ 9ರ ರಾತ್ರಿ 10:54ಕ್ಕೆ, ಹಾಗೆ ಅಕ್ಟೋಬರ್ 10ರ ಸಂಜೆ 7:38ಕ್ಕೆ ಕೊನೆಗೊಳ್ಳುತ್ತೆ. ಇನ್ನು ಉದಯ ತಿಥಿಯ ಪ್ರಕಾರ ವ್ರತಾಚರಣೆಯು ಅಕ್ಟೋಬರ್ 10ರಂದು ಅಂದರೆ ಶುಕ್ರವಾರದಂದು ಆಗಿರೋದ್ರಿಂದ ನಾವು ಚತುರ್ಥಿಯನ್ನು, ಸಂಕಷ್ಟಿ ಚತುರ್ಥಿಯನ್ನು ಅಕ್ಟೋಬರ್ 10ನೇ ತಾರೀಕು ಆಚರಣೆ ಮಾಡಬೇಕು. ಇನ್ನು ಸಿದ್ಧಿಯೋಗ ಬೆಳಗ್ಗೆ ಪ್ರಾರಂಭವಾಗಿ ಸಂಜೆ 5:41 ಇರುತ್ತೆ. ಕೃತಿಕಾ ನಕ್ಷತ್ರ ಬೆಳಗ್ಗೆಯಿಂದ ಸಂಜೆ 5:31ವರೆಗೆ ಇರುತ್ತೆ. ಆದ ನಂತರ ರೋಹಿಣಿ ನಕ್ಷತ್ರ ಪ್ರಾರಂಭವಾಗತ್ತೆ. ಈ ಕಾಲದಲ್ಲಿ ಚಂದ್ರನ ಅರುಣೋದಯವು ಕೂಡ ಭಕ್ತಿಗೆ ಅತ್ಯಂತ ಶ್ರೇಷ್ಠವಾದ ಸಮಯ ಅಂತ ಪರಿಗಣಿಸಲಾಗಿದೆ. ನಾವು ಭಕ್ತಿಯ ಬೆಳಕಿನಲ್ಲಿ ದಿನವನ್ನು ಪ್ರಾರಂಭಿಸಲು ಬ್ರಹ್ಮ ಮುಹೂರ್ತ ಬೆಳಗ್ಗೆ 4:40ದಿಂದ ಬೆಳಗ್ಗೆ 5:30ವರೆಗೆ ಇರುತ್ತೆ. ಇನ್ನು ಗಣೇಶನ ಪೂಜೆಗೆ ಅತ್ಯಂತ ಶ್ರೇಷ್ಠವಾದ ಸಮಯ ಬಂದು ಬೆಳಗ್ಗೆ 6:19ರಿಂದ ಬೆಳಗ್ಗೆ 10:41ವರೆಗೆ ಒಂದು ಶುಭ ಮುಹೂರ್ತ ಇದೆ. ಈ ಸಮಯದಲ್ಲಿ ಲಾಭ ಉನ್ನತಿ ಮುಹೂರ್ತ ಹಾಗೆ ಅಮೃತ ಸರ್ವೋತ್ತಮ ಮುಹೂರ್ತಗಳು ಸಹ ಇರುತ್ತವೆ. ಹಾಗಾಗಿ ಗಣೇಶನ ಪೂಜೆಗೆ ಅತ್ಯಂತ ಶ್ರೇಷ್ಠ ಸಮಯ ಅಂತ ಹೇಳಲಾಗಿದೆ. ಇನ್ನು ಅಭಿಜಿನ್ ಮುಹೂರ್ತ ಬಂದು ಬೆಳಗ್ಗೆ 11:45ರಿಂದ ಮಧ್ಯಾಹ್ನ 12:31ವರೆಗೆ ಇರುತ್ತೆ. ಹಾಗೆಯೇ ಚತುರ್ಥಿಯ ನಿಶಿತಾ ಕಾಲ ಬಂದು ರಾತ್ರಿ 11:43ರಿಂದ ರಾತ್ರಿ 12:33ವರೆಗೆ ಇರುತ್ತೆ. ಈ ಸಮಯಗಳಲ್ಲಿ ಗಣೇಶನ ಆರಾಧನೆ ಮಾಡಿದರೆ ಭಕ್ತನ ಮನಸ್ಸು ಶಾಂತಿಯಾಗುತ್ತೆ, ಹಾಗೆಯೇ ನಮ್ಮ ಎಲ್ಲ ಕಷ್ಟಗಳು ಕೂಡ ಕರಗುತ್ತವೆ ಅಂತ ಶಾಸ್ತ್ರಗಳಲ್ಲಿ ಉಲ್ಲೇಖ ಮಾಡಿದ್ದಾರೆ.
ಇನ್ನು ಸಂಕಷ್ಟಿಯ ದಿನ ಉಪವಾಸವನ್ನು ಮಾಡಿದ ನಂತರ ಭಕ್ತರು ರಾತ್ರಿ 8:13ಕ್ಕೆ ಚಂದ್ರೋದಯದ ಸಮಯದಲ್ಲಿ ಚಂದ್ರನಿಗೆ ಅರ್ಘ್ಯವನ್ನು ನೀಡಬೇಕಾಗತ್ತೆ. ಹಸಿ ಹಾಲು, ನೀರು, ಅಕ್ಷತೆ ಮತ್ತು ಹೂಗಳಿಂದ ಚಂದ್ರದೇವರನ್ನು ಪೂಜಿಸಿ ನಂತರ ಶ್ರೀ ಗಣೇಶನಿಗೆ ಪ್ರಾರ್ಥನೆಯನ್ನು ಸಲ್ಲಿಸಿ ವ್ರತದ ಪಾರಣೆಯನ್ನು ನಡೆಸಬೇಕಾಗತ್ತೆ. ಈ ಸಂದರ್ಭದಲ್ಲೇ ನಮ್ಮ ಮನಸ್ಸಿನಲ್ಲಿರುವ ಎಲ್ಲ ದುಃಖಗಳು, ಸಂಕಟಗಳು ಹಾಗೆ ಭಯಗಳನ್ನು ಗಣಪತಿಗೆ ಅರ್ಪಿಸಿ ಸಂಕಷ್ಟ ನಾಶನಂ ಭವತು ಎಂದು ಪ್ರಾರ್ಥನೆಯನ್ನು ಮಾಡಬೇಕಾಗತ್ತೆ. ಹಾಗೆಯೇ ಆ ದಿನದ ರಾಹುಕಾಲ ಬೆಳಗ್ಗೆ 10:41ರಿಂದ ಮಧ್ಯಾಹ್ನ 12:08ವರೆಗೆ ಇರುತ್ತೆ. ಈ ಸಮಯದಲ್ಲಿ ಯಾವುದೇ ಶುಭ ಕಾರ್ಯ ಅಥವಾ ಪೂಜೆಯನ್ನು ಪ್ರಾರಂಭ ಮಾಡಬಾರ್ದು ಅಂತ ಶಾಸ್ತ್ರಗಳಲ್ಲಿ ಉಲ್ಲೇಖ ಮಾಡಿದ್ದಾರೆ. ಇನ್ನು ಸಂಕಷ್ಟಿಯ ಮಹತ್ವ ನೋಡೋದಾದರೆ, ಸಂಕಷ್ಟಿ ಅಂತ ಅಂದರೆ ಸಂಕಟವನ್ನು ದೂರ ಮಾಡುವ ಚತುರ್ಥಿ. ಈ ದಿನ ಉಪವಾಸವಿದ್ದು ಗಣೇಶನ ಪೂಜೆಯನ್ನು ಮಾಡಿದರೆ ನಮ್ಮ ಜೀವನದ ಎಲ್ಲ ಅಡೆತಡೆಗಳು, ಪಾಪಗಳು ಹಾಗೆ ಮನಸ್ಸಿನ ಭಾರಗಳು ಕರಗುತ್ತವೆ ಎಂದು ನಂಬಲಾಗಿದೆ. ಹಾಗೆ ವಕ್ರತುಂಡ ಎಂಬ ಗಣೇಶನ ರೂಪವು ದುಷ್ಟ ಶಕ್ತಿಗಳನ್ನು ನಾಶ ಮಾಡಿ ಭಕ್ತರಿಗೆ ಧರ್ಮ, ಬುದ್ಧಿ ಮತ್ತು ಸೌಭಾಗ್ಯವನ್ನು ನೀಡುವ ಶಕ್ತಿಯನ್ನು ಹೊಂದಿದೆ. ಹಾಗಾಗಿ ಈ ದಿನದ ಭಕ್ತಿ ಮತ್ತು ಶ್ರದ್ಧೆ ಅತ್ಯಂತ ಪವಿತ್ರವಾದದ್ದು ಅಂತ ಹೇಳ್ತಾರೆ. ಒಟ್ಟಾರೆ ಹೇಳೋದಾದರೆ, ಈ ವರ್ಷದ ವಕ್ರತುಂಡ ಸಂಕಷ್ಟಿ ಚತುರ್ಥಿಯಂದು ಉಪವಾಸ ಇದ್ದು ಸಿದ್ಧಿಯೋಗದಲ್ಲಿ ಗಣೇಶನನ್ನು ಆರಾಧನೆ ಮಾಡಿ ಚಂದ್ರನಿಗೆ ಅರ್ಘ್ಯವನ್ನು ನೀಡಿ ನಮ್ಮ ಜೀವನದ ಎಲ್ಲ ಸಂಕಟಗಳು ಕೂಡ ಕರಗಲಿ, ಯಶಸ್ಸು ಮತ್ತು ಶಾಂತಿ ತುಂಬಲಿ ಅಂತ ಪ್ರಾರ್ಥನೆಯನ್ನು ಸಲ್ಲಿಸೋಣ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಈ ಮಂತ್ರದೊಂದಿಗೆ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋದಲ್ಲಿನ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಇಷ್ಟ ಆದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ಕೊಡಿ. ಹಾಗೆ ಓಂ ಗಣೇಶಾಯ ನಮಃ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನಮ್ಮ ಚಾನಲ್ಗೆ ಇನ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋವನ್ನು ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿಯನ್ನು ನಿಮ್ಮ ಮುಂದೆ ತರ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋವನ್ನು ಯಾರೆಲ್ಲ ಕೊನೆ ತನಕ ನೋಡಿದ್ದೀರಾ ಅವರೆಲ್ಲರಿಗೂ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಓಂ ಗಣೇಶಾಯ ನಮಃ.